ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ರುಚಿಯಾದ ಒಂದು ಬೀಟ್ರೂಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೇನೆ. ರಕ್ತಹೀನತೆ ಇರುವವರಿಗೆ ಒಂದು ಒಳ್ಳೆಯ ರೆಸಿಪಿ ನೋಡಿ. ಆರೋಗ್ಯಕರವಾದ ಒಂದು ರೆಸಿಪಿ. ಯಾವುದೇ ಮಸಾಲೆಯನ್ನೆಲ್ಲ ರುಬ್ಬುವ ಅವಶ್ಯಕತೆ ಇಲ್ಲ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇಲ್ಲಿ ಎರಡು ಬೀಟ್ರೂಟ್ ತಗೊಂಡಿದ್ದೇನೆ. ದೊಡ್ಡ ಬೀಟ್ರೂಟ್ ಆದರೆ ಒಂದು ತಗೊಂಡ್ರು ಸಾಕು. ಇದು ನಾಲ್ಕು ಜನರಿಗೆ ಆಗುವಷ್ಟು ಮಾಡ್ತಾ ಇರೋದು. ಬೀಟ್ರೂಟನ್ನು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ತುರಿದುಕೊಳ್ಬೇಕು. ಸಣ್ಣಗೆ ತುರಿದುಕೊಂಡಿದ್ದೇನೆ ನೋಡಿ, ಈ ಥರ ತುರಿದುಕೊಳ್ಳಿ. ಯಾವುದೇ ಮಸಾಲೆ ರುಬ್ಬುವ ಅಗತ್ಯ ಇಲ್ಲ ನೋಡಿ, ಬೇಗನೆ ಆಗ್ತದೆ. ಒಂದು ಐದು ನಿಮಿಷದೊಳಗೆ ರೆಡಿ ಆಗ್ತದೆ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟುಕೊಳ್ಳಿ. ಅದರಲ್ಲಿ ಎರಡು ಚಮಚ ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ. ಹಾಗೆ ಒಂದು ಚಮಚ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಸಿಡಿಯುತ್ತಿದ್ದ ಹಾಗೆ ಒಂದು ಚಮಚ ಉದ್ದಿನಬೇಳೆ ಮತ್ತು ಒಂದು ಚಮಚ ಕಡಲೆಬೇಳೆ ಹಾಕ್ಕೊಳ್ಳಿ. ಉದ್ದಿನಬೇಳೆ ಮತ್ತು ಕಡಲೆಬೇಳೆಯ ಕಲರ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು ನೋಡಿ, ಅಷ್ಟು ಹೊತ್ತು ಹುರಿದುಕೊಳ್ಳಿ. ನೋಡಿ, ಇದರ ಕಲರ್ ಚೇಂಜ್ ಆಗಿದೆ ನೋಡಿ, ಮತ್ತು ಪರಿಮಳನೂ ಚೆನ್ನಾಗಿ ಬರ್ತಾ ಇದೆ. ಈಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತಾ ಇದ್ದೇನೆ. ಹಾಗೆ ಒಂದು ಹಸಿಮೆಣಸನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೇನೆ. ಒಂದು ಚಿಟಿಕೆ ಹಿಂಗನ್ನು ಹಾಕಿದ್ದೇನೆ. ಈಗ ಸ್ವಲ್ಪ ಹೊತ್ತು ಹುರಿದುಕೊಳ್ಬೇಕು. ಇದು ಸ್ವಲ್ಪ ಮೆಣಸು ಸ್ವಲ್ಪ ಬಾಡಬೇಕು ನೋಡಿ. ಈಗ ತುರಿದಿಟ್ಟಂತಹ ಬೀಟ್ರೋಟ್ ಹಾಕ್ಕೊಳ್ತಾ ಇದ್ದೇನೆ. ಬೀಟ್ರೋಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ನೀರೆಲ್ಲ ಹಾಕಬಾರ್ದು ಮತ್ತು ಬೀಟ್ರೋಟ್ ಜಾಸ್ತಿ ಬೇಯಿಸಿಕೊಳ್ಬಾರ್ದು. ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ಅದನ್ನು ಮಗುಚಿದ್ರೆ ಸಾಕು. ಸ್ವಲ್ಪ ಬಾಡಿಸಿಕೊಳ್ತಾ ಇದ್ದೇನೆ, ಜಾಸ್ತಿ ಏನು ಬೇಯಿಸುವ ಅವಶ್ಯಕತೆ ಇಲ್ಲ. ಬೀಟ್ರೋಟನ್ನು ಆದಷ್ಟು ಹಸಿಯೇ ತಿನ್ನಬೇಕು. ಬೀಟ್ರೋಟ್ ಹಸಿ ತಿನ್ನೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ಹುರಿದುಕೊಂಡ್ರೆ ಆಯಿತು. ಸ್ವಲ್ಪನೂ ನೀರು ಹಾಕಿಲ್ಲ. ಇದಕ್ಕೀಗ ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ಬಾಡಿದೆ, ಇದು ಸಾಕಾಗ್ತದೆ. ಈಗ ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ. ಈಗ ಇದನ್ನು ತಣಿಲಿಕ್ಕೆ ಬಿಡಬೇಕು. ಇನ್ನೊಂದು ಸಣ್ಣ ಪಾತ್ರೆಯಲ್ಲಿ ನಾನು ಒಂದು ಕಪ್ ಆಗುವಷ್ಟು ದಪ್ಪ ಮೊಸರನ್ನು ತಗೊಂಡಿದ್ದೇನೆ. ಸಿಹಿ ಮೊಸರು ಇದು, ಹುಳಿ ಮೊಸರು ತಗೊಳ್ಬಾರ್ದು. ಆದಷ್ಟು ಸಿಹಿ ಮೊಸರೇ ತಗೊಂಡ್ರೆ ಈ ರೆಸಿಪಿ ತುಂಬ ಚೆನ್ನಾಗಿ ಆಗ್ತದೆ. ಮೊಸರನ್ನು ಚಮಚದ ಸಹಾಯದಿಂದ ಸ್ವಲ್ಪ ಬೀಟ್ ಮಾಡಿಕೊಂಡಿದ್ದೇನೆ. ಈಗ ಬೇಯಿಸಿದ ಬೀಟ್ರೂಟನ್ನು ಮೊಸರೊಳಗೆ ಹಾಕ್ಕೊಳ್ಳಿ. ಅದು ಕೆಲವರಿಗೆ ಹಸಿ ವಾಸನೆ ಆಗುವುದಿಲ್ಲ ಅನ್ನೋದವರು ಅನ್ನುವರು ಈ ಥರ ಸ್ವಲ್ಪ ಅದನ್ನು ಬಾಡಿಸಿಕೊಂಡು ಮೊಸರೊಳಗೆ ಹಾಕ್ಕೊಂಡು ತಿನ್ನಿ. ಈ ಥರದ ರೆಸಿಪಿಗಳು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ಬೇಗನೆ ಮೈಯಲ್ಲಿ ರಕ್ತ ತುಂಬುತ್ತದೆ ನೋಡಿ. ಈಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ರುಚಿಯಾದ ಒಂದು beetroot raita ರೆಡಿ ಆಯಿತು ನೋಡಿ. ಬೀಟ್ರೂಟನ್ನು ಯಾವತ್ತೂ ಹಸಿ ತಿನ್ನುವುದೇ ಒಳ್ಳೆಯದು. beetroot raita ತುಂಬಾ ರುಚಿಯಾಗಿ ಆಗಿದೆ. ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.